ಎಲ್ಲರಿಗೆ ನನ್ನ ನಮಸ್ಕಾರಗಳು ಇಡೀ ಗುಲ್ಬರ್ಗ ದಕ್ಷಿಣ ಮತ್ತ ಕ್ಷೇತ್ರದ ಜನತೆಗೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಹಾಗೂ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ನಾನು ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು ಕೋರುತ್ತೇನೆ ಏನು ಕರ್ನಾಟಕ ರಾಜ್ಯೋತ್ಸವ ಎಲ್ಲರಿಗೆ ಒಂದು ದೊಡ್ಡ ಹಬ್ಬ ಇದು ಒಂದು ದೊಡ್ಡ ಹಬ್ಬ ಎಲ್ಲರಿಗೆ ಒಂದು ದೊಡ್ಡ ಒಂದು ಶಕ್ತಿ ಹಬ್ಬ ಇದು ಹಾಗೂ ಎಲ್ಲ ಪ್ರತಿ ಸಮಾಜದವ್ರಿಗೆ ಹಬ್ಬ ಸರ್ವ ಜನಾಂಗದವ್ರಿಗೆ ಹಬ್ಬ ಇದು ಎಲ್ಲರೂ ಉಲ್ಲಾಸ ಪಡುವ ಹಬ್ಬ ಕರ್ನಾಟಕ ರಾಜ್ಯೋತ್ಸವ ಇಡೀ ರಾಜ್ಯದಂಥ ಇಡೀ ದೇಶದಂಥ ಇದು ರಾಜ್ಯೋತ್ಸವ ನಾವು ಎಲ್ಲರೂ ಆಚರಿಸ್ತೀವಿ ಹಾಗೂ ಇನ್ನೊಮ್ಮೆ ನಾವು ಇಡೀ ರಾಜ್ಯದ ಜನತೆಗೆ ಶುಭಾಶಯಗಳು ಕೋರುತ್ತೇನೆ ಹಾಗೂ ಏನು ಈ ವರ್ಷ ರೈತರು ಭಾಳ ಮಳೆ ಬಂದು ಕಂಗಾಲಾಗಿ ಭಾಳಷ್ಟು ಮಳೆ ಹೆಚ್ಚಿನ ಮಳೆ ಬಂದು ಹೆಚ್ಚಿನ ಮಳೆ ಬಂದು ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ ಆ ದೇವರು ಆ ರೈತನಿಗೆ ಏನು ಒಂದು ದೊಡ್ಡ ಶಕ್ತಿ ಕೊಡೋ ಕೊಡಬೇಕು ಆ ದೇವರು ಹಾಗೂ ಆ ದೇವ ರೈತರಿಗೆ ಹಾಗೂ ಬಡವರಿಗೆ ಒಂದು ಆ ದೇವರು ಶಕ್ತಿ ಕೊಡುವಂತ ಆಗಲಿ ಹಾಗೂ ಮುಂದಿನ ದಿನಗಳಲ್ಲಿ ರೈತರಿಗೆ ಒಳ್ಳೆಯದಾಗಲಿ ಅಂತಂತೇಳಿ ನಾನು ಹಾರೈಸಿ ಅದರ ಜೊತೆಗೆ ಇವತ್ತು ಒಂದು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ನನ್ನ ಒಂದು ಹುಟ್ಟುಹಬ್ಬ ಐವತ್ತೈದನೇ ಹುಟ್ಟುಹಬ್ಬ ನಂದು ಇವತ್ತು ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೊದಲಿಗೆ ನಾನು ಏನು ಗಣ ಇಲ್ಲಿ ಕೋಪಟ್ ಪ್ಲಾಟಿನ ಗಣೇಶನ ದರ್ಶನ ಪಡೆದು ಹಾಗೂ ಆಮೇಲೆ ಶರಣಬಶೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದು ಹಾಗೂ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಹಾಗೂ ತಾಯಿಯವರಾದ ದಾಕ್ಷಿಣಿಯವರ ಆಶೀರ್ವಾದ ತೆಗೆದುಕೊಂಡು ಇವತ್ತು ನಾನು ಮತ್ತೆ ನನ್ನ ಮನೆಗೆ ಅದ ದೇವರ ದರ್ಶನ ಶರಣಬಸೇಶ್ವರ ದೇವಸ್ಥಾನದ ಆಶೀರ್ವಾದ ಪಡೆದುಕೊಂಡು ನಾನು ಇಲ್ಲಿ ಮನೆಗೆ ಬಂದೆ ದೇವರ ದರ್ಶನ ಪಡೆದುಕೊಂಡು ಇಲ್ಲಿ ಬರೋ ಬರೋ ತನಕ ಭಾಳ ದೊಡ್ಡ ಒಂದು ಜನ ಜಾತ್ರೆ ಭಾಳ ಒಂದು ದೊಡ್ಡ ಜನ ಜಾತ್ರೆ ಅದು ನನಗೆ ನಂಬಲಿಕ್ಕೂ ಆಗಲ್ಲ ಯಾ ಹ್ಯಾಂಗ ಇಷ್ಟು ಜನ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ ಎಷ್ಟು ನನ್ನ ಬಗ್ಗೆ ಕಾಳಜಿ ಎಷ್ಟು ಪ್ರೀತಿ ಇಟ್ಟಿದ್ದಾರಲ್ಲ ಅದು ಎಷ್ಟು ಹೇಳಕ್ಕೂ ಅದಕ್ಕೆ ಎಷ್ಟು ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಎಷ್ಟು ಹೇಳೋದ್ನೂ ಕಮ್ಮಿ ಅದ ಅದ್ರದ್ದು ಹಾಗೂ ನಾನು ಯಾವುದು ಅಧಿಕಾರದಾಗ ಬಂದಿಲ್ಲ ಇಲ್ಲಿ ತನಕ ಯಾವುದು ಅಧಿಕಾರದಾಗ ಬಂದಿಲ್ಲ ಇಲ್ಲಿ ತನಕ ಅಧಿಕಾರದಾಗ ಬಂದಿಲ್ಲ ಅಂತಂದ್ರೂ ಜನ ನನ್ನ ಮೇಲೆ ಇಷ್ಟು ಪ್ರೀತಿ ಗೌರವ ಅವರ ಆಶೀರ್ವಾದ ಬೆಳಗ್ಗೆ ಹಿಡಿದು ಬೆಳಗ್ಗೆ ಒಂಬತ್ತು ಗಂಟೆ ಹಿಡಿದು ಸರ್ದಿ ಲೈನ್ ಇದೆ ಸರ್ದಿ ಬಿಡುವಿಲ್ಲ ಟೋಟಲಿ ಬಿಡುವಿಲ್ಲ ಬಿಡುವಿಲ್ಲಾರ್ದಂಗೆ ಜ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಯಿಂದ ಬಿಡುವಿಲ್ಲಾರ್ದ ಜನ ಬರ್ತಾ ಇದ್ದಾರೆ ಬರೀ ಮೊಬೈಲ್ ಕಟ್ಔಟ್ಸ ನೋಡಿನೇ ಇಷ್ಟು ಜನ ಬರ್ತಾರೆ ಅಂತಂದ್ರೆ ಎಷ್ಟು ಇದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ ಇವತ್ತು ನಾನು ಇಷ್ಟು ಜನ ಬರ್ಲಿಕ್ಕೆ ಇಷ್ಟು ಜನ ನನಗೆ ಆಶೀರ್ವಾದ ಮಾಡ್ಲಿಕ್ಕೆ ಹತ್ತರಪ್ಪ ಸಾವಿರ ಸಾವಿರ ಕೋಟಿ ನಾನು ಗಳಿಸ್ದಂಗೆ ಇಡೀ ಮುಗಲಿಗೆ ಮುಟ್ಟುವಂಥ ಒಂದು ಖುಷಿ ನನಗಾಗಿದೆ ಮುಗ್ಲಿಗೆ ಮುಟ್ಟುವಂಥ ಖುಷಿ ಇಷ್ಟು ಜನ ನನಗೆ ಆಶೀರ್ವಾದ ಮಾಡ್ತಾರೆ ಒಂದು ಸಾವಿರ ಕೋಟಿ ನನಗೆ ಆ ದೇವರು ಕೊಟ್ಟಂತಾಗಿದೆ ಆ ಸಾವಿರ ಕೋಟಿಗಿಂತಲೂ ಈ ಎಲ್ಲ ಒಂದು ಜನರ ಆಶೀರ್ವಾದ ಒಂದು ಜನನೇ ನನಗೆ ಒಂದು ದೊಡ್ಡ ಶಕ್ತಿ ಇವತ್ತು ನಾನು ಕೂಡ ಇಲ್ಲಿ ತನಕ ಯಾವುದೋ ಅಧಿಕಾರದಲ್ಲಿ ಬಂದಿಲ್ಲ ಮುಂದೆ ಒಂದು ದೇವರ ಆಶೀರ್ವಾದ ಹಾಗೂ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರ ಒಂದು ಆಶೀರ್ವಾದದಿಂದ ಮತ್ತೆ ನನಗೆ ಮೊನ್ನೆ ಮಧ್ಯದಲ್ಲಿ ಬಂದಿತ್ತು ಅಧಿಕಾರ ಅಧಿಕಾರ ಬಂದು ಮತ್ತೆ ಏನೋ ಒಂದು ಇದರಿಂದ ಮತ್ತೆ ವಾಪಸ್ ಹೋಗಿದೆ ಆದ್ರೂ ಕೂಡ ನನಗೆ ಒಂದು ಆತ್ಮವಿಶ್ವಾಸ ಇದೆ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ರಾಜ್ಯದ ಉಪಮ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹಾಗೂ ರವಿ ನಾಯ್ಕ ಬೆಳಗಂ ಸರ್ ಅವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಅವರು ಹಾಗೂ ವೈದ್ಯಕೀಯ ಶಿಕ್ಷಣ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರು ಹಾಗೂ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ರವರು ಹಾಗೂ ಎಲ್ಲ ಜಿಲ್ಲೆಯ ಎಲ್ಲ ಶಾಸಕರು ಬಿ ಆರ್ ಪಾಟೀಲ್ ಸರ್ ಹಾಗೂ ಎಮ್ ವೈ ಪಾಟೀಲ್ ಅಲ್ಲಂಪ್ರಭು ಪಾಟೀಲ್ ಕನಿಷ್ ಪಾತಿಮ್ ಮೇಡಮ್ಮ ದರ್ಶನಪುರ್ ಸರ್ ಈಶ್ವರ್ ಖಂಡ್ರೆ ಅವರು ಹಾಗೂ ತಿಪ್ಪಣಪ್ಪ ಕಮಕ್ನೂರವರು ಹಾಗೂ ಎಲ್ಲ ಒಂದು ಏನು ಚಂದ್ರಶೇಖರ್ ಪಾಟೀಲ್ ಹುಮ್ನಬಾದವರು ಜಗದೇವ್ ಅವರು ಸಾಕಷ್ಟು ಎಲ್ಲ ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಅಧ್ಯಕ್ಷರ ಮಲಜರ್ ಅಲ್ಲಮ ಅವರು ಸರ್ವ ಎಲ್ಲ ಮಂಡಳಿ ಅಧ್ಯಕ್ಷ ಚಂದ್ರಿಕಾ ಪರಮೇಶ್ವರವರು ಸರ್ವ ಎಲ್ಲ ನಮ್ಮ ಪಕ್ಷದ ಸರ್ವ ಮಂಡಳಿ ಅಧ್ಯಕ್ಷರು ಎಲ್ಲರೂ ಸೇರಿ ಏನು ನನಗೆ ಇವತ್ತು ಶುಭಾಶಯ ಕೋರಿದ್ದಾರೆ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಸರ್ನೂ ಕೂಡ ಇವತ್ತು ಫೋನಿನ ಮೂಲ ಮೂಲಕ ನನಗೆ ಶುಭಾಶಯ ಅವರು ಕೋರಿದ್ದಾರೆ ಹಾಗೂ ಅವರ ಬಗ್ಗೆ ಎಷ್ಟು ಹೇಳಬೇಕಾದ್ರೆ ಇವತ್ತಿನ ದಿನ ಎ ಸಿ ಸಿ ಅಧ್ಯಕ್ಷರ ಇದ್ರೂ ಕೂಡ ನನಗೆ ಶುಭಾಶಯಗಳಿದ್ದಾರೆ ಅದು ಬಹಳ ಇದೊಂದು ದೊಡ್ಡ ಶಕ್ತಿ ಅದು ಇವತ್ತು ಸಣ್ಣ ಸಾಮಾನ್ಯ ಅಲ್ಲದು ಇವತ್ತು ಎ ಸಿ ಸಿ ಅಧ್ಯಕ್ಷರಾಗಿ ನನಗೆ ಶುಭಾಶಯಗಳು ಅವರು ಕೂರಿದಕ್ಕೆ ಬಹಳ ಒಂದು ದೊಡ್ಡ ಶಕ್ತಿ ಬಂದಿದೆ ಹಾಗೂ ಇವತ್ತು ಏನಿದು ಹುಟ್ಟುಹಬ್ಬ ಬಹಳ ಒಂದು ದೊಡ್ಡ ಹಬ್ಬ ಇವತ್ತು ಕರ್ನಾಟಕ ರಾಜ್ಯೋತ್ಸವ ಹಂಗೆ ಹೋಗಿ ದೊಡ್ಡ ಹಬ್ಬ ಆಗಿದೆ ಇದು ಆ ಹಬ್ಬ ಎಷ್ಟು ಖುಷಿ ಪಡ್ಲಿಕ್ಕೂ ಸಾಧ್ಯ ಅದ ಎಷ್ಟು ನಾನು ಕೆಲಸ ಮಾಡಿದ್ರು ಈ ಜನರ ಉಪಕಾರ ನನಗೆ ತಿರ್ಸ್ಲಿಕ್ಕಾಗಲ್ಲ ಏನು ಒಂದು ದೇವರ ಆಶೀರ್ವಾದ ನನ್ನ ಮೇಲೆ ಇರಲಿ ಹಾಗೂ ಮುಂದಿನ ದಿನಗಳಲ್ಲಿ ಒಂದು ದೇವರ ಅಧಿಕಾರ ನನಗೆ ಕೊಟ್ಟರಪ್ಪ ಅಂದ್ರೆ ಒಂದು ಯಾವುದೇ ಒಂದು ಸ್ಥಾನ ಪಕ್ಷದಲ್ಲಿ ದೊಡ್ಡ ಸ್ಥಾನ ಹಾಗೂ ಇನ್ನಿತರ ಏನೇ ಒಂದು ಸ್ಥಾನ ನನಗೆ ಸಿಕ್ಕ್ರೂ ಕೂಡ ನಾನು ಏನೇ ನನಗೆ ವೇತನ ಮನ್ನು ಕೂಡ ಹೇಳಿದ್ದೀನಿ ನಾನು ನನಗೇನೇ ಒಂದು ಸರ್ಕಾರದ ವೇತನ ಬಂದರೂ ಕೂಡ ನಾನು ಕಡುಗು ಬಡವರಿಗೆ ನಾನು ಮಧ್ಯಮ ವರ್ಗದವರಿಗೆ ನಾನು ಕೊಡುತ್ತೇನೆ ನಾನು ಇಟ್ಕೊಂಬಲ್ಲ ಅದು ಹಾಗೂ ಏನೇ ಬರ್ತದೆ ನನಗೆ ನಾನು ಅಧಿಕಾರಕ್ಕೆ ಬರಬೇಕಂತ ಭಾಳ ಹುಮ್ಮಸ್ಸಿದೆ ಆ ಅಧಿಕಾರಕ್ಕೆ ಅಂತಂದ್ರೆ ನನಗೇನು ಬೇಕಾಗಿಲ್ಲ ನನಗೆ ಮಲ್ಲಿಕಾರ್ಜುನ ಖರ್ಗೆ ಸರ್ ಧರಣ್ ಸಿಂಗ್ ಸರ್ ಆಶೀರ್ವಾದಲ್ಲಿ ಭಾಳ ಒಂದು ಆರಂಭದಲ್ಲಿ ಒಂದು ಹಂತಕ್ಕೆ ನಾನು ತಲುಪಿದ್ದೀನಿ ನಾನು ಏನೇ ಅಧಿಕಾರಕ್ಕೆ ಬಂದರೂ ನನ್ನ ಜೊತೆಯಲ್ಲಿರೋಂಥ ಕಾರ್ಯಕರ್ತರಿಗೆ ಮುಖಂಡರಿಗೆ ಎಲ್ಲರಿಗೆ ಒಂದು ಸಪೋರ್ಟ್ ಮಾಡೋದೇ ನನ್ನ ಕೆಲಸ ನಾನೊಂದು ಮೊನ್ನೆನೂ ಕೂಡ ಹೇಳಿ ನಾನು ಜನರ ಆಸ್ತಿ ನಾನು ನನ್ನ ಆಸ್ತಿ ಅಲ್ಲ ನಾನು ನಾನು ಜನರ ಆಸ್ತಿ ಜನರಿಗೋಸ್ಕರ ಕೆಲಸ ಮಾಡೋನು ಏನೇ ಬಂದರೂ ಕೂಡ ಜನರಿಗೆ ನಾನು ಕೊಡೋವನು ಹಾಗೂ ಪಬ್ಲಿಕ್ ಆಸ್ತಿ ನಾನು ಅದಕ್ಕೆ ಮುಂದಿನ ದಿನಗಳಲ್ಲಿ ನನಗೊಂದು ಇದೆ ಮಲ್ಲಿಕಾರ್ಜುನ್ ಖರ್ಗೆ ಸಾವ್ರು ನನಗೆ ಒಂದು ಆಶೀರ್ವಾದ ಮಾಡ್ತಾರೆ ಅಂತೇಳಿ ಹಾಗೂ ಈಗ ತಾನೇ ಹೇಳಿದ್ರು ಎಲ್ಲ ಕೇಳಿದ್ರು ನೀವು ಪ್ರೇಸ್ನವರು ಎರಡು ಸಾವಿರ ಒಂದು ಎರಡು ಬಾರಿ ದ ಕಲಬುರಗಿ ದಕ್ಷಿಣ ಮತ್ತು ತಕ್ಷಣದಿಂದ ಎರಡು ಸಲ ಹಾಗೂ ಮೂರು ಸಲ ನಾನು ಟಿಕೆಟ್ ಕೇಳಿದ್ದೀನಿ ಮೊದಲು ನಾನು ಎರಡು ಸಾವಿರ ಹದಿಮೂರು ಎರಡು ಸಾವಿರ ಹದಿನೆಂಟು ಎರಡು ಸಾವಿರ ಇಪ್ಪತ್ತ್ಮೂರು ಎರಡು ಸಾವಿರ ಹದಿಮೂರರಲ್ಲಿ ಎಕ್ಸಿಯ ಮಕ್ಕಳಿಗೆ ಕೊಡಬೇಕು ಅಂತಂತೇಳಿ ಒಂದು ಇದು ಆಯಿತು ಅವಾಗ ಕೈಲಾಶ್ ಪಾಟೀಲ್ರು ಕೊಟ್ಟರು ಹೈಕಮಾಂಡ್ ಹೇಳಿದ್ರು ಕೆಲಸ ಮಾಡಿದ್ರು ಅವಾಗ ನಾನು ಅವಾಗಿಂದ ನಾನು ಎರಡು ಸಾವಿರ ಒಂಬತ್ತರಿಂದ ಒಂಬತ್ತು ಹತ್ತರಲಿಂದ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ಕಲ್ಕೊತೈತ ಸುಮಾರು ಹದಿನೈದು ವರ್ಷ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ಹಾಗೂ ಏನು ಎರಡು ಸಾವಿರ ಹದಿಮೂರನಲ್ಲೂ ಕೂಡ ನಾನು ಕೇಳದೇ ಕೇಳದೆ ಕೊಡಲಿಲ್ಲ ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿದ್ರೆ ಇವರು ಅಲ್ಲಂಪುರ ಪಾಟೀಲ ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯರಿದ್ದರು ಅವ್ರು ಮೊದಲ ಆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸೋತ್ರವರು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪ್ರಭು ಸೋತರು ಸೋತ ಮೇಲೆ ಎರಡು ಸಾವಿರ ಹದಿನೆಂಟರಲ್ಲಿ ಈ ಕಡೆ ಫಾಲೋ ಮಾಡಿದ್ರು ಅವ್ರು ಎಲ್ಲಿ ಎರಡು ಸಾವಿರ ಹದಿನಾರರಲ್ಲಿ ಪ್ರಭು ಸೋತಿ ಎರಡು ಸಾವಿರ ಹದಿನೆಂಟರಲ್ಲಿ ಈ ಕಡೆ ಬಂದರು ಅವರು ಮತ್ತೆ ದಕ್ಷಿಣ ಮತ್ತೆ ಕ್ಷೇತ್ರಕ್ಕೆ ಅವ್ರು ನಮ್ಗಿಂತ ಸೀನಿಯರ್ ಅಲ್ಲ ಪಾರ್ಟಿದಲ್ಲಿ ಎರಡು ಸಾವಿರ ಸುಮಾರು ನಮ್ಗಿಂತ ಒಂದು ಹತ್ತು ವರ್ಷ ಅವರ ವಯಸ್ಸಿನಲ್ಲೂ ದೊಡ್ಡವರು ಇದ್ದಾರೆ ಹಾಗೂ ಇಲ್ಲಿ ಈ ಕಡೆ ಬಂದ ಒಳಕ್ಕೆ ನನ್ನನ್ನು ಸ್ವಲ್ಪ ನೀನ ನೀ ಹತ್ತು ವರ್ಷ ನೀನು ಚಿಕ್ಕವನಿದ್ದಿ ನಾ ಅವ್ರ ಹಾಗೂ ಮುಂದಿನಲ್ಲಿ ನಿನಗೆ ಅವಕಾಶ ಕೊಡೋಣ ಅಲ್ಲಂಪ್ರಭು ಪಾಲ್ಗೆ ನೀವೆಲ್ಲರೂ ಸೇರಿ ಕೆಲಸ ಮಾಡಿ ಅಂತೇಳಿ ಹೈಕಮಾಂಡ್ ಆದೇಶ ಮಾಡಿದ್ರು ಎರಡು ಸಾವಿರದ ಹದಿಮೂರರಲ್ಲಿ ಅವಾಗಲೂ ಕೂಡ ಕೆಲಸ ಮಾಡಿದೆವು ಹದಿನೆಂಟರಲ್ಲಿ ಹಾಗೂ ಮತ್ತೆ ಎರಡು ಸಾವಿರ ಇಪ್ಪತ್ತ್ಮೂರು ಚುನಾವಣೆ ಇತ್ತು ಆಯ್ತಪ್ಪ ನಾನು ಲಾಸ್ಟ್ ಎಲೆಕ್ಷನ್ ಇದು ಅಂತಂದ್ರೆ ಅಲ್ಲಂಪ್ರಭು ಇದು ಕೊನೆ ಎಲೆಕ್ಷನ್ ಅಂದು ನಂದು ವಯಸ್ಸಾಯಿತು ಮುಂದೆ ಅಲ್ಲ ಎಲ್ಲ ಸಪೋರ್ಟ ನಿನಗೆ ಸಪೋರ್ಟ ಮುಂದೆ ಅದಕ್ಕೆ ನಿನಗೆ ಸಪೋರ್ಟ್ ಮಾಡ್ತೀನಿ ನಾನು ಮುಂದೆ ಅದಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಹಗಲು ರಾತ್ರಿ ನಾವು ಕೆಲಸ ಮಾಡಿದೆ ಅವ್ರ ಪರವಾಗಿ ಅಲ್ಲಂಪ್ರಭು ಪಾಡ್ಲವ್ರ ಪರವಾಗಿ ಅವ್ರಿಗೆ ಅವ್ರಿಗೆ ಒಂದು ಚುನಾವಣೆಯಲ್ಲಿ ನಾನು ಜೈಬಾರ ಜೈಬಾರಿ ಬಾರಜ್ ಅವರಿಗೆ ಚುನಾವಣೆಯಲ್ಲಿ ಆರಿಸ್ ತಂದಿದ್ದೆವು ಹಾಗೂ ಅದೇ ರೀತಿ ಈಗ ಮುಂದೂ ಕೂಡ ನನಗೆ ಯಾರು ಏನೇನು ಮಾತು ಪಟ್ಟಿದ್ದಾರಾ ಆ ಮಾತಿನ ಪ್ರಕಾರ ಇವರೆಲ್ಲ ನಮ್ಮ ಪಕ್ಷದ ಏನು ಅಲ್ಲಂಪ್ರಭು ಪಾಟೀಲ್ ಇತ್ತು ಹಾಗೂ ಹಿರಿಯಲ್ಲ ಪಕ್ಷದ ನಾಯಕರು ನನ್ನನ್ನು ಗುರುತಿಸಿ ಆಶೀರ್ವಾದ ಮಾಡಬೇಕು ಮಾಡಿದ್ರೆ ಭಾಳ ಜನರ ಒಂದು ಉಲ್ಲಾಸೇನಿದೆ ಅಲ್ಲ ಜನರ ಆಸೆ ಅದ ನನಗಿಂತಲೂ ಒಂದು ಜನರ ಆಸೆ ಹೆಚ್ಚಿಗೆ ಮುಳಿಗಿಯವ್ರಿಗೆ ಟಿಕೆಟ್ ಸಿಗಬೇಕು ಮುಳಗಿಯವ್ರಿಗೆ ದೊಡ್ಡ ಸ್ಥಾನದಾಗ ಬರಬೇಕು ಎಲ್ಲರಿಗೆ ತೆಗೆದುಕೊಂಡು ಹೋಗ್ತಾರೆ ಎಲ್ಲರಿಗೆ ಒಂದು ಸಪೋರ್ಟ್ ಮಾಡ್ತಾರಂತ ಒಂದು ನಿರೀಕ್ಷೆ ಅದು ಭಾಳಷ್ಟು ಜನ ನಿರೀಕ್ಷೆ ಇಟ್ಟು ಹೋಗ್ತಾರೆ ನಿರೀಕ್ಷೆ ಹುಷಿ ಮಾಡ್ತಾರೆ ಮುಂದೆ ಹಾಂಗೆ ನಾನಲ್ಲ ನಾ ಏನು ಹೇಳಿರ್ತೀನಿ ಅದು ಮುಂದೆ ನಡೆಸ್ಬಿಡ್ತೀನಿ ನಾನು ನೂರಕ್ಕೆ ನೂರರಷ್ಟು ಈಗಲೂ ಕೂಡ ಇವಾಗ ಸಣ್ಣವನಿರಲಿ ದೊಡ್ಡವನಿರಲಿ ಇವಾಗ ಸಣ್ಣ ಮನುಷ್ಯ ಬಂದ್ರು ಸಣ್ಣ ಮಗು ಬಂದರೂ ನಾನು ರೀ ಹಾಕಿ ಮಾತಾಡ್ತೀನಿ ದೊಡ್ಡ ವ್ಯಕ್ತಿ ಬಂದರೂನು ರೀ ಹಾಕಿ ಮಾತಾಡ್ತೀನಿ ಹಾಗೆ ಆ ಸ್ವಭಾವದನ್ನು ನಾನು ಆಗ ನಾನು ಹುಟ್ಟುದೇ ಕಾಂಗ್ರೆಸ್ಸೇ ನಾನು ಮಧ್ಯದಲ್ಲಿ ಬಂದವನಲ್ಲ ಏನಲ್ಲ ಹುಟ್ಟು ಬಾಯ್ ಬಾಯ್ ಬರ್ತ್ ಕಾಂಗ್ರೆಸ್ ಈಗಲೂ ಕಾಂಗ್ರೆಸ್ ಮುಂದೂ ಕಾಂಗ್ರೆಸ್ ಕಾಂಗ್ರೆಸ್ಲಿಂದ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಾನು ನಿಂದ್ರೋದು ಖಚಿತ ಮಲ್ಲಿಕಾರ್ಜುನ ಖರ್ಗೆ ಸಾವರು ಆಶೀರ್ವಾದ ಮಾಡೋದು ಖಚಿತ ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾರ್ ನನಗೆ ಬಹಳ ಆತ್ಮವಿಶ್ವಾಸ ಇದೆ ನನ್ನನ್ನು ಕೈ ಬಿಡಲ್ಲ ಅಂತಂತೇಳಿ ಹಾಗೂ ಎಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಹಿಡ್ಕೊಂಡು ಪೂರಾ ಎಲ್ಲ ಶಾಸಕರಿಗೆ ಎಲ್ಲ ಸಚಿವರಿಗೆ ಹಾಗೂ ಏನು ವಿಧಾನ ಪರಿಷತ್ ಸದಸ್ಯರಿಗೆ ಹಾಗೆಲ್ಲ ಮೈ ನಿಗಮ ಮಂಡಳ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೋತೀನಿ ಹಾಗೂ ಮುಂದಿನ ದಿನಗಳಲ್ಲಿ ನನಗೆ ಕೈ ಬಿಡಬೇಡ್ರಿ ಅಂತಂತೇಳಿ ನಾನು ವಿನಂತಿ ಮಾಡ್ಕೊತೀನಿ ಎಲ್ಲ ನಿಗಮ್ ಎಲ್ಲರಿಗೆ ಒಂದು ವಿನಂತಿ ಮಾಡ್ಕೊತೀನಿ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಖಂಡಿತವಾಗಿ ನನಗೆ ಸರ್ ಸ್ಪರ್ಧೆ ಮಾಡ್ಲಿಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ಆಗ ಜನರ ಆಶೀರ್ವಾದ ಇದೆ ನನಗೆ ಜನರ ಆಶೀರ್ವಾದ ಅಂತ ನಾನು ನಿಮಗೆ ಎಲ್ಲರು ಕೇಳಕ್ತಿನಿ ನಾನು ಜನರ ಆಶೀರ್ವಾದ ಖಚಿತ ಇದೆ ಆ ಜನರ ಆಶೀರ್ವಾದ ನೀವು ಹುಷಿ ಮಾಡಬೇಡ್ರಿ ಆ ಜನರ ಆಶೀರ್ವಾದ ಹುಷಿ ಮಾಡಿದ್ರೆ ಅಂದರೆ ನೀವೆಲ್ಲ ಪಾಪದಾಗ ಬೀಳ್ತೀರಿ ಅದಕ್ಕೀಗ ಪಾಪದಾಗ ಬೀಳ್ತೀರಿ ನೀವು ಜನರದ್ದು ಎಷ್ಟು ನಿರೀಕ್ಷೆ ಅದ ಎಷ್ಟು ಆಶೀರ್ವಾದ ಅದ ಎಷ್ಟು ನನ್ನ ಮೇಲೆ ಕಾಳಜಿ ಅದಾನೆ ಏನೂ ಮಾಡಿಲ್ಲ ಅವರಿಗೆ ನಾ ಯಾವತ್ತೂ ಅಧಿಕಾರದಾಗೆ ಬಂದಿಲ್ಲ ನಾ ಏನೂ ಮಾಡಿಲ್ಲಪ್ಪ ಅಂದ್ರೆ ಇಷ್ಟು ಜನರ ಆಶೀರ್ವಾದ ನನ್ನ ಮೇಲಿದೆ ಈ ಜನರ ಆಶೀರ್ವಾದ ನೀವು ಹುಷಿ ಮಾಡಿದ್ರಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಜನರ ಪಾಪೇ ನಿಮಗೆ ಹತ್ತದ ಆ ಜನರ ಪಾಪ ಹಚ್ಕೋಬೇಡ್ರಿ ಎಲ್ಲ ನಾಯಕರು ಹಾಗೂ ಎಲ್ಲ ಏನು ಒಂದು ರಾಜ್ಯದ ನಾಯಕರಿಗೆ ನಾನು ವಿನಂತಿ ಮಾಡ್ಕೋತೀನಿ ಹಾಗೂ ಏನು ರಾಷ್ಟ್ರ ನಾಯಕರು ನಾನು ವಿನಂತಿ ಮಾಡ್ಕೋತೀನಿ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನಾನು ಅಮ್ಮಲ್ಲ ಈ ಭಾಗದ ದೇವತಾ ಮನುಷ್ಯನ ಮೇಲೆ ನನಗೆ ಭಾಳ ವಿಶ್ವಾಸ ಇದೆ ಅವ್ರ ಮೇಲೆ ಅವರು ಎಂದೆಂದು ನನ್ನ ಕೈ ಬಿಡಲ್ಲ ಇವತ್ತೂ ಕೂಡ ಭಾಳ ಕಾಳಜಿ ಅವರ ಮಗನ ಮೇಲೆ ಹೆಂಗೆ ಕಾಳಜಿ ಇದ್ದಲ್ಲ ಅದೇ ರೀತಿ ನನಗೆ ಅವರು ಕಾಳಜಿ ಇದ್ದಾರೆ ಹಾಗೂ ಆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಭಾಳ ಆತ್ಮವಿಶ್ವಾಸ ಇದೆ ನನಗೆ ಖಚಿತ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ ಅಂತಂತೇಳಿ ನನಗೆ ಆತ್ಮವಿಶ್ವಾಸ ಇದೆ ಹಾಗ ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆಯ ಬರೀ ಕಲಬುರಗಿ ದಕ್ಷಿಣ ಮತ್ತೆ ಕ್ಷೇತ್ರ ಅದಲ್ಲ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ಲಿಕ್ಕೆ ಅವರೆಲ್ಲರೂ ಬಂದಿದ್ದಾರೆ ಅವರು ಉಪಕಾರ ಎಷ್ಟು ನಾನು ಕೊಟ್ಟರು ನಾನು ಅವ್ರ ಉಪಕಾರ ಆಗಲ್ಲ ಅಂತಂತ ಮತ್ತೊಮ್ಮೆ ಹೇಳಿ ಇವತ್ತು ಎಲ್ಲ ಗುಲ್ಬರ್ಗ ಕಲಬುರಗಿ ದಕ್ಷಿಣ ಕ್ಷೇತ್ರದ ಜನತೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಅವರೆಲ್ಲರ ಪಾದಕ್ಕೆ ನಮಸ್ಕರಿಸಿ ಹಾಗೂ ಇಡೀ ಇದೇ ರೀತಿ ಮುಂದಲು ಕೂಡ ನನ್ನ ಮೇಲೆ ಆಶೀರ್ವಾದ ತಮ್ಮೆಲ್ಲರದು ಇರಲಿ ಅಂತಂತೇಳಿ ನಾನು ಹಾರೈಸಿ ಇದಕ್ಕಿಂತ ಮುಖ್ಯವಾಗಿ ಯಾವ ಮನುಷ್ಯಾಗಿ ಏರಿಸ್ಬೇಕು ಏರಿಸ್ಬಿಡ್ತೀರಿ ಯಾವ ಮನುಷ್ಯ ಇಳಿಸ್ಬೇಕು ಇಳಿಸ್ತೀರಿ ನಿಮಗೆ ನಿಮಗೆಲ್ಲರಿಗೆ ಪ ಎಲ್ಲ ಪತ್ರಿಕಾ ಹಾಗೂ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಸರ್ವ ಪೇಪರ್ ಆ್ಯಂಡ್ ಪ್ರಿಂಟ್ ಮೀಡಿಯಾ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರಿಗೆ ನಿಮಗೆ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತೀನಿ ನನಗೆ ಎರಡು ವರ್ಷ ಚುನಾವಣೆ ಇದೆ ನಿಮ್ಮ ಪಾದಕ್ಕೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತೀನಿ ನನಗೆ ಸಪೋರ್ಟ್ ಮಾಡಿರಿ ನನಗೆ ಹೆಚ್ಚಿಂದು ನನ್ನ ಸ್ವಭಾವ ನಂದು ಏನೇ ನಾನು ಹ್ಯಾಂಗಿದ್ದೀನಿ ಅಂತಮ್ಮ ಜನರಿಗೆ ತೋರಿಸ್ಕೊಡ್ರಿ ತೋ ಆ ತೋರಿಸ್ ಅಂತಂದ್ರೆ ಅಂತಂದರೆ ನನಗೆ ಖಂಡಿತವಾಗಿ ಜನ ಕೈ ಬಿಡಲ್ಲ ನನಗೆ ಆತ್ಮವಿಶ್ವಾಸ ಇದೆ ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಖಂಡಿತವಾಗಿ ಜನ ನನ್ನ ಓಟ್ ಹಾಕ್ತಾರೆ ಅಂತ ನನಗೊಂದು ಆತ್ಮವಿಶ್ವಾಸ ಇದೆ ನಾನು ಖಂಡಿತವಾಗಿ ನಾನು ಎರಡು ಸಾವಿರ ಎಂಟರ ಇಪ್ಪತ್ತೆಂಟರಲ್ಲಿ ಗೆಲುವು ಖಚಿತ ದಕ್ಷಿಣ ಮತಕ್ಷೇತ್ರ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ನಿಲ್ಕಂಠ್ರವ ಮುಲ್ಗೆ ಕಾಂಗ್ರೆಸ್ ಅಭ್ಯರ್ಥಿ ಕಾಂಗ್ರೆಸ್ ಶಾಸಕ ಓಕೆ